ಚುನಾವಣೆ ಬಂದ ಮುಖಂಡರು ಬರ್ತಾರೆ, ನಮ್ಮ ಕೌನ್ಸಿಲರ್ಗಳನ್ನ ಕಾಲೇ ಕೆಲಸ ಮಾಡಿ ದಿಕ್ ತಪ್ಪಿಸಿದ್ರು. ಆ ದಿಕ್ ತಪ್ಪಿಸಂತ ಇವತ್ತು ಕೌನ್ಸಿಲರ್ ಅವತ್ತು ಏನ್ ಬಂದಿದ್ರು ಅಷ್ಟು ಜನನ ಅವ್ರೆಲ್ಲರೂ ಸಸ್ಪೆಂಡ್ ಮಾಡಿಸಿದ್ರು. ಅಂದ್ರೆ ಅವ್ರು ಇವಾಗೆಲ್ಲ ಆಯ್ತು, ಆಮೇಲೆ ಕಾಲ್ ಮಾಡ್ತಾರೆ, ಇಲ್ಲ ಅಣ್ಣ, ನಾವು ಹೋಗ್ಲಿಲ್ಲ, ಯಾರೋ ನಮ್ಮ ಮುಖಂಡರು ಹೇಳ್ಕೊಂಡ್ರು, ಈ ರೀತಿ ಮಾಡಿದ್ರು, ಆ ರೀತಿ ಮಾಡಿದ್ರು ಅಂತ. ಏನೇ ಇರ್ಲಿ, ಇಲ್ಲೇ ರಾಜಕೀಯ ಮಾಡ್ಬೇಕು, ಇಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಾಪಾಡಬೇಕು ಅನ್ನೋಂಗಿದ್ರೆ ಫೀಲ್ಡ್ ಬಂದು ಕೆಲಸ ಮಾಡ್ರಿ. ಬಿಟ್ಬಿಟ್ಟು ಎಲ್ಲ ಕೂತ್ಕೊಂಡು ಇಂಡೈರೆಕ್ಷನ್ ಡೈರೆಕ್ಟ್ ಆಗಿ ಡೈರೆಕ್ಷನ್ ಕೊಡೋದು, ಪಕ್ಷಗಳು ಮಾಡೋ ಕೆಲಸ ಬೇಡ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡ್ತಾವ್ರ, ಅವ್ರ ಮಾತು ಕೇಳ್ರಿ. ನಿಮ್ ಪರವಾಗಿ ಕಾಂಗ್ರೆಸ್ ಪರ ನಿಲ್ತಾರ, ಅವ್ರ ಮಾತು ಕೇಳ್ರಿ. ಇನ್ಕ್ಲೂಡಿಂಗ್ ನಾನು ಸಮೇತ ಹೇಳ್ತಾ ಇದ್ದೀನಿ, ನಾನು ಪಕ್ಷದ್ರೋಹಿ ಕೆಲಸ ಮಾಡೋದಂದ್ರೆ ಮಾಡಬೇಡ್ರಿ ಅಂತ. ಪಕ್ಷದ್ರೋಹಿ ಕೆಲಸ ಮಾಡೋರಿಗೆ ಬುದ್ಧಿ ಕಲಿಸ್ಬೇಕು. ಇಲ್ಲಿ ಚುನಾವಣೆ ಬಂದಾಗ ಎಲ್ಲವನ್ನು ಮೀರಿ ಪಕ್ಷ ಅನ್ನೋದು ಒಂದೇನೆ. ಪಕ್ಷ ಅಂದ್ರೆ, ಕಾಂಗ್ರೆಸ್ ಪಕ್ಷ ಅಂದ್ರೆ ತನ್ನ ತಾಯಿ ಇದ್ದಂಗೆ. ತಾಯಿನ ಯಾವುದೇ ಕಾರಣಕ್ಕೂ ಒಂದು ಮಾತು ಬೈತೆ, ಒಂದು ಮಾತು ಬರ್ಲಿ, ಕಾಂಗ್ರೆಸ್ ಪಕ್ಷ ತಾಯಿ ಇದ್ದಂಗೆ. ಏನೇ ಆಗ್ಲಿ ಅಲ್ಲೇ ಉಳ್ಕೋಬೇಕು. ಬಿಟ್ಬಿಟ್ಟು ನನಗೆ ತಾಯಿ ಏನೋ ಒಂದು ಚೂರು ಅಧಿಕಾರ ಕೊಡ್ಲಿಲ್ಲ, ನನಗೇನ್ ಸಿಕ್ಲಿಲ್ಲ ಅಂತಂದ್ರೆ ಅಲ್ಲಿ ನಡೀತಾ ಇರೋದ್ರಲ್ಲಿ ಹೋಗ್ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಲ್ಲಿ ಒಂದ್ ಐದು ಜನ ಮೆಂಬರ್ಸ್ ಇದ್ರೆ, ಜೆಡಿಎಸ್ ಅಲ್ಲಿ ಐದು ಜನ ಇರ್ತಾರೆ. ಅಂತ ಸಂದರ್ಭದಲ್ಲಿ ಹೋಗ್ಬಿಟ್ಟು ಜೆಡಿಎಸ್ ಸಪೋರ್ಟ್ ಕೊಡೋದು, ಬಿಜೆಪಿ ಸಪೋರ್ಟ್ ಕೊಡೋದು, ಅದನ್ನ ನಮ್ಮಲ್ಲಿರುವಂತ ಯಾರೇ ಇರಲಿ ಆ ಕೆಲಸನ ನಿಲ್ಲಿಸಬೇಕು. ಮುಂದೆ ಕಾಂಗ್ರೆಸ್ ಕಾರ್ಯಕ್ರಮ ಅಂತಂದ್ರೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿದ್ದೀವಿ, ಗುರುತಿಸ್ಕೊಂಡಿದ್ದೀವಿ. ನಮ್ಮ ರಾಷ್ಟ್ರೀಯ ನಾಯಕರೇ ಕೂಡ ಅಪ್ರಿಶಿಯೇಟ್ ಮಾಡಿದ್ದಾರೆ. ತುಂಬಾ ಇದರಲ್ಲಿ ನಾವೆಲ್ಲ ಕಾರ್ಯಕ್ರಮಗಳು ಭಾಗಿಯಾದಾಗ ಶಿಡ್ಲಘಟ್ಟದ ತುಂಬಾ ಜನ ಬಂದಿದ್ದೀರಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಆ ನಂಬಿಕೆ ಏನಿದೆ ಅದನ್ನ ಇನ್ನೂ ಹೆಚ್ಚಿಗೆ ನಾವು ಉಳಿಸ್ಕೊಳ್ಳುವಂತ ಕೆಲಸ ಮಾಡೋಣ.
ಹೋಗ್ತಾ ಇರೋದು ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು. ಅಖಿಲ ಭಾರತ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅಖಿಲ ಭಾರತ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ನಾಯಕರುಗಳು, ರಾಷ್ಟ್ರ ಮಟ್ಟದ ನಾಯಕರು ಆ ವೇದಿಕೆಯಲ್ಲಿ ಇರ್ತಾರೆ. ಬಂದು ಶಿಡ್ಲಘಟ್ಟೆಯಿಂದ ಹೊರಟು ನೀವೆಲ್ಲ ಬಂದು ಆ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರುಗಳನ್ನ ನೋಡಿದೀರಾ, ನಮ್ಮ ನಾಯಕರುಗಳನ್ನ ಮಾತನ್ನ ಕೇಳಿದೀರಾ, ವಿಚಾರಗಳ ಬಗ್ಗೆ ತಿಳ್ಕೊಂಡಿದ್ದೀರಾ ಇದ್ರೆ ಅದೇನಾಗುತ್ತೆ, ಎಲ್ಲೋ ಒಂದ್ ಕಡೆ ನೋವಾಗುತ್ತೆ. ಏನೇ ಇಲ್ಲಿಂದ ಅಲ್ಲೋಗಿ ರಾಹುಲ್ ಗಾಂಧಿನ ನೋಡಲಿಲ್ಲ, ಭಾಷಣ ಕೇಳಲಿಲ್ಲ, ಮಲ್ಲಿಕಾರ್ಜುನ ಅವ್ರ ಖರ್ಗೆ ಒಂದು ಭಾಷಣ ಕೇಳಲಿಲ್ಲ, ಸಿದ್ದರಾಮಯ್ಯ ಅವ್ರ ಭಾಷಣ ಕೇಳಲಿಲ್ಲ, ಡಿ.ಕೆ. ಶಿವಕುಮಾರ್ ಅವ್ರ ಭಾಷಣ ಕೇಳಲಿಲ್ಲ, ಸುಮ್ಮನೆ ಬಸ್ಸಲ್ಲಿ ಬಂದ್ವಿ, ವಾಪಸ್ ಹೋಗ್ತಾ ಇದ್ದೀವಿ ಅಂತ ಮನಸ್ಸಿಗೆ ನೋವಾಗೋದು ಬೇಡ. ನಿಮ್ಮಿಂದ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಶಿಡ್ಲಘಟ್ಟದ ಮುಖಂಡರುಗಳಿಗೂ ಅದು ಗೌರವ ತರುವಂತದ್ದಾಗಬೇಕು. ಯಾಕೆಂದ್ರೆ ನಮ್ಮ ಕೆಪಿಸಿಸಿ ಅಧ್ಯಕ್ಷರು ಯಾವ ಯಾವ ಕ್ಷೇತ್ರದಿಂದ ಎಷ್ಟು ಕಾರ್ಯಕರ್ತರು ಬಂದಿದ್ದಾರೆ, ಎಷ್ಟು ಬಸ್ಗಳು ಬಂದಿದ್ದಾರೆ, ಎಲ್ಲವನ್ನೂ ವಿಡಿಯೋ ಮಾಡ್ತಾರೆ. ಆದ್ರಿಂದ ಅದಕ್ಕೆ ಅಂತ ಜನನ ಬಿಟ್ಟಿದ್ದಾರೆ. ಆದ್ರಿಂದ ದಯಮಾಡಿ 5ನೇ ತಾರೀಕು ಬೆಳಗ್ಗೆ ಒಂದು 7 ಗಂಟೆಗೆ ನಾವು ಇಲ್ಲಿಂದ ಹೊರಟ್ರೆ 10 ಗಂಟೆಗೆ ಅಲ್ಲಿ ಬಂದು ಸೇರ್ತೀರ. ಅಲ್ಲೇನೆ ಬಸ್ಸಲ್ಲೇನೆ ದಯವಿಟ್ಟು ಲಘು ಉಪಹಾರದ ಪ್ಯಾಕೆಟ್ ಮಾಡ್ಕೊಟ್ಬಿಡಿ. ಎಲ್ಲೂ ಹೋಟ್ಲುಗಳಲ್ಲಿ ಅಲ್ಲಿ ಇಲ್ಲಿ ಗಾಡಿ ನಿಲ್ಸೋದು ಬೇಡ. ಸಮಯಕ್ಕೆ ಸರಿಯಾಗಿ
ಸ್ಪಂದಿಸ್ತೀವಿ ಅಂತ ಹೇಳಿದಂತ ಉದಯ್ ಶಂಕರ್ ಅವರಿಗೆ ತುಂಬಾ ಧನ್ಯವಾದಗಳು. ಈಗ BNR ಬಂಗಾರಣ್ಣವರು.
ಖಂಡಿತ ಯಶಸ್ವಿ ಮಾಡಲಿಕ್ಕೆ ರಾಜೇಗೌಡರು ಮತ್ತು ಬ್ಲಾಕ್ ಅಧ್ಯಕ್ಷರು, ಇಡೀ ಕ್ಷೇತ್ರದಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯ ಮುಖಂಡರ ಒಂದು ಸಹಕಾರದಿಂದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಅವರನ್ನು ಮಾತು ಕೊಡ್ತಾ, ಜೊತೆಗೆ ನಿಜವಾಗ್ಲೂ ಈ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬಹಳಷ್ಟು ತೊಂದರೆಗಳಾಗಿದೆ. ಹೆಚ್ಚಿಗೆ ನಾನು ಬಿಡಿಸಿ ಹೇಳಲಿಕ್ಕೆ ಹೋಗೋದಿಲ್ಲ. ನೀವು ವಿಶೇಷವಾದಂಥ ಒಂದು ಪಾತ್ರ ವಹಿಸಿ ಇದಕ್ಕೇನಾದರೂ ಒಂದು ತೀರ್ಮಾನ ಮಾಡಿ ಪಕ್ಷ ತಾಯಿ ತಾಯಿ ಸಮಾನವಾಗಿರ್ತಕ್ಕಂಥ ಪಕ್ಷದಲ್ಲಿ ಬೇರೊಂದು ರೀತಿಯ ವ್ಯವಹಾರಗಳು ಆಗದಂಗೆ ತಾವು ತಡಿಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಜೈಬೇರಿ ಮಾಡಿಸ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಆಗ್ತದೆ, ಈ ಕ್ಷೇತ್ರದ ಎಲ್ಲ ಮುಖಂಡರ ಕಡೆಯಿಂದ ಆಗ್ತದೆ ಅಂತ ಹೇಳಿ ನಾನು ಭಾವಿಸಿ, ದಯಮಾಡಿ ಉದಯಣ್ಣವರು ಆದಷ್ಟು ಬೇಗ, ಉದಯಣ್ಣವ್ರನ್ನ ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಆದಷ್ಟು ಬೇಗ ಈ ಒಂದು ತೊಂದರೆಗಳಿದೆ, ಟೆಕ್ನಿಕಲ್ ಇಶ್ಯೂಸ್, ಅದನ್ನು ಸಾಲ್ವ್ ಮಾಡಬೇಕು. ರಾಜೇಗೌಡರ ನಾಯಕತ್ವವನ್ನು ಬಲಪಡಿಸೋದಕ್ಕೆ ತಮ್ಮೆಲ್ಲರ ವಿಶ್ವಾಸ ಇದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ.
ಆಮೇಲೆ ಏನಾಯಿತು? ಆಮೇಲೆ ರಾಜೇಗೌಡರು ಕರ್ಕೊಂಡ್ಬಂದು ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿಸಿ ಅದಕ್ಕೆ ಕುರಿ ಕುರಿ ಟೈಪಲ್ಲಿ ಕರ್ಕೊಂಡ್ಬಂದು ಕ್ಯಾಂಡಿಡೇಟ್ ಮಾಡಿದ್ರು. ಚುನಾವಣೆ ಮಾಡೋ ಸಮಯದಲ್ಲಿ ಅವ್ರವ್ರ ಪಾಠ ಅವರು, ನಿಮ್ಗೆ ಯಾರು ಬೇಕೋ ಓಟ್ ಹಾಕೊಂಡ್ರಿ, ನಿಮ್ಗೆ ನಿಮ್ಗೆ ಬೇಡ, ಏನೋ ನಿಮ್ಮ ಚಾಯ್ಸ್ ನೀವೇನೋ ಮಾಡಿದ್ರಿ ಅಂತ ಕೈ ತೊಳ್ಕೊಂಡ್ರು. ಓಟ್ 50-60,000 ಓಟ್ ಇರೋದು 35,000 ನಿಲ್ಬೇಕಾದ್ರೆ ರಾಜೇಗೌಡರೆಲ್ಲ ಕಾರಣ, ಕಾರ್ಯಕರ್ತರೆಲ್ಲ ಕಾರಣ, ಮುಖಂಡರ ಕಾರಣ, ಮುಖಂಡರ ಕಾರಣ. ಘಂಟಾಘೋಷವಾಗಿ ಹೇಳ್ತೀವಿ, ಮುಖಂಡರ ಕಾರಣ. ಯಾರು ರಾಜೇಗೌಡರು ಕರ್ಕೊಂಡ್ಬಂದು ಕಾಂಗ್ರೆಸ್ ಅಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರು, ಯಾರು ಬೇರೆ ತಾಲೂಕಿನಿಂದ ಬಂದು ರಾಜಕೀಯ ತಾಲೂಕಲ್ಲಿ, ಶ್ರೀನಗರ ತಾಲೂಕಲ್ಲಿ, ಅವ್ರ ಕಾರಣ, ರಾಜೇಗೌಡರೆಲ್ಲ ಕಾರಣ. ರಾಜೇಗೌಡರು ಪಾಪ ತನು ಮನ ಧನ ಎಲ್ಲ ಅರ್ಪಿಸಿದ್ರು ಕಾಂಗ್ರೆಸ್ ಪಾರ್ಟಿ ಕಟ್ಟೋದಕ್ಕೆ. ಹಾಳು ಮಾಡಿಬಿಟ್ಟು ಮೂರನೇ ಸ್ಥಾನ ಬಂದವರು ರಾಜೇಗೌಡರು ಅಂತ ಹೇಳಿ ತಪ್ಪಾಗುತ್ತೆ. ಯಾಕಂದ್ರೆ ಎಲ್ರಿಗೂ ನಮ್ಗೆಲ್ಲ ಸೇರಿಸಿ ತಪ್ಪಿದೆ ಅದರಲ್ಲಿ. ರಾಜೇಗೌಡರು ಮೂರನೇ ಸ್ಥಾನ ಬರಬೇಕಾದ್ರೆ ಶಿಡ್ಲಘಟ್ಟ ತಾಲೂಕಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು ತಪ್ಪಿದೆ.
ಬೇರೆ SC ಅಲ್ಪಸಂಖ್ಯಾತರು, ಹಿಂದುಳಿದ ಯಾರು ಬೇಕಾಗಿಲ್ಲ ಕಾಂಗ್ರೆಸ್ ಪಕ್ಷ ಅದು ತಿಳಿಲ್ವಾ? ಲೋಕಸಭಾ ಚುನಾವಣೆ ಮೊನ್ನೆ ಒಂದೇ ಸಮುದಾಯ, ಒಂದೇ ಅಭ್ಯರ್ಥಿ ನಗರದಾಗ ಇವ್ರು ಯಾರು ಗೊತ್ತಾಗಲಿಲ್ಲ. ಅವರು ಈಗ ಚೇರ್ಮನ್ ಕೊಟ್ಟಿದ್ದಾರೆ. ಪಕ್ಷಕ್ಕೆ ಇವ್ರು ಯಾವ ಚೇರ್ಮನ್ ಕೊಟ್ಟಿದ್ದಾರೆ? ಯಾವ ನಾಮಿನೇಷನ್ ಮಾಡಿದ್ದಾರೆ? ಯಾವ ನಿಮ್ಗೆ ಕೇಳೋದಿಲ್ವಾ? ಏನು ಕೆಪಿಸಿ ಮಾಡ್ತಾ ಇರೋದು? ಏನು ಜಿಲ್ಲಾ ಉಸ್ತುವಾರಿ ಮಾಡ್ತಾ ಇರೋದು? ಸ್ವಲ್ಪ ಅರ್ಥ ಮಾಡ್ಕೊಂಡು ರಾಜಕೀಯ ಮಾಡಬೇಕು. ಏನಿದು ಅವತಾರ ಪಾರ್ಟಿ ಪಾರ್ಟಿ 71 ಪಾರ್ಟಿ ಕಟ್ಟಿರೋದು ನಾವು. 77 ನಾನು ಕಾಂಗ್ರೆಸ್ ಲೀಡ್ರು 77ರಿಂದ ಗೋವಿಂದ Jawahar Reddy, M Shivareddy, B L Papaiah, K Reddy, S V Chalappa, Congress MLA ಕೆಲಸ ಮಾಡಿದ್ರು. ಈ ತರ ಇಂಥ ರಾಜಕೀಯ ಮಾಡಿಲ್ಲ. ಒಂದೊಂದು ಮಾಡೋ ಕಾರ್ಯಕ್ರಮ ಕಾಂಗ್ರೆಸ್ ಮಾಡ್ತಾರೆ. ಏನ್ ಮಾಡ್ತಾರೆ ನಮ್ಮವರು? ಆ ಮಾತು ಜಾಸ್ತಿ ಇಲ್ಲ, ಇದ್ದಾರೆ, ದೂರದರ್ಶಕರಿದ್ದಾರೆ, ನಾವು ಜಾಸ್ತಿ ಮಾತಾಡಲಿಲ್ಲ. ಯಾಕೆ ವಿಜಯ್ ಕುಮಾರ್ ಅವರು ಕೆಪಿಸಿ ತರಬೇಕು, ರಾಜ್ಯಗೌಡರು ತರಬೇಕು. ಇಲ್ಲ ಅಂದ್ರೆ ನಾವು ಮುಂದಿಗೆ ಕೆಪಿಸಿ ಹಾಕ್ತೀವಿ. ಈಗ ಸಿದ್ದಗಂಗಾ ಎಲ್ಲ ಮುಂದಿಗೆ ಅವನು ಅವಲ್ಲ, ಮುಂದಿನ ಅವನು ಮಜಾ ಮಾಡೋದಲ್ಲ ಅಂತ ಕೆಪಿಸಿ ಇರೋರು. ಬಾಕಿ ಹೇಳ್ತಾರೆ ಎಲ್ಲರೂ ಒಂದು.
ಕಾಂಗ್ರೆಸ್ ಪಕ್ಷದ ಏನು ಪುಟ್ಟ ಆಂಜನೇಯಪ್ಪನವರು ಮಕ್ಕಳಿಗೆ SSLC ಹಾಗೂ ಸೆಕೆಂಡ್ PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದರಲ್ಲಿ ಮಾಧ್ಯಮದವರು ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ಹಸ್ತಕ್ಷೇಪ ಆಗ್ತಾ ಇದೆಯಲ್ಲ, ಒಂದು ಕಾರ್ಯಕರ್ತರಿಗೆ ಒಂದು ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತೇಳಿ ಮಂತ್ರಿಗಳನ್ನ ಕೇಳಿದ್ರು. ಅದಕ್ಕೆ ಮಂತ್ರಿಗಳು ಏನ್ ಹೇಳಿದ್ರು, ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ, ಹೊಂದಾಣಿಕೆ ಇಲ್ಲ, ಮುನಿಯಪ್ಪನವರಿದ್ದಾರೆ, ಅನೇಕ ವರ್ಷಗಳ ಸೇವೆ ಕೊಟ್ಟಿದ್ದಾರೆ, ಆದರೆ ಮೂರನೇ ಪ್ಲೇಸ್ ಕೊಟ್ಟಂತ ರಾಜೇಗೌಡರನ್ನ ನಮ್ಮ ಮುಖಾಂತರವೇ ಆಗ್ಬೇಕು ಅಂತೇಳಿ ಪಟ್ಟು ಹಿಡಿತಾ ಇದ್ದಾರೆ. ಇದು ಶಿಡ್ಲಘಟ್ಟ ತಾಲೂಕು, ಚಿಂತಾಮಣಿ ತಾಲೂಕು ಇದು ಅಂತೇಳಿ ಬಹಳ ಸ್ಟೇಟ್ಮೆಂಟ್ ಕೊಟ್ಟರು. ಆದರೆ ನಾವು ಕಾಂಗ್ರೆಸ್ ಕಾರ್ಯಕರ್ತರಲ್ವಾ, ರಾಜೇಗೌಡರನ್ನ ಯಾಕೆ ಮಾಡ್ತಾರೆ ನೀವು 2023ರಲ್ಲಿ ಅಭ್ಯರ್ಥಿಯಾಗಿ ಮಾಡಬಾರ್ದಾಗಿತ್ತು, ಪುಟ್ಟ ಮಾಡಬೇಕಾಗಿತ್ತು, ಅವ್ರ ಮಾತೆ ತಗೋಬೇಕಾಗಿತ್ತು. ಇದಕ್ಕೆಲ್ಲ ಒಂದು ಸಣ್ಣ ಒಂದು ನೆಪ. ಏನ ಸಣ್ಣ ನೆಪ ಅಂದ್ರೆ, ರಾಜೇಗೌಡರ ಈ ಜನ ಸಂಪಾದನೆ ಮಾಡಿದಾರಲ್ಲ, ಈ ಜನವನ್ನ ಡೈವರ್ಟ್ ಮಾಡೋ ಉದ್ದೇಶ, ಅವರ ಒಂದು ಸ್ಪೀಡ್ಗೆ ಬ್ರೇಕ್ ಆಗುವಂತ ಅವಕಾಶ.
ಒಂದು ಕಾರ್ಯಕರ್ತರಿಗೆ ನೋವಾಗುತ್ತೆ ಅಂತಂದ್ರೆ 24 ಗಂಟೆ ಸೇವೆ ಸಲ್ಲಿಸಿದ ಕರ್ನಾಟಕ ಏಕೈಕ ವ್ಯಕ್ತಿ ನಮ್ಮ ಶ್ರೀಯುತ ರಾಜೇಗೌಡರು ಹಾಗೂ ಸಹನಾ ಮೇಡಮ್. ಅದು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಸನ್ಮಾನ್ಯ ಶ್ರೀ ಸುಧಾಕರ್ ಅವರು ಹೇಳಿದ್ರು, ಏನಂತ ಹೇಳಿದ್ರು, ಮೂರನೇ ಸ್ಥಾನಕ್ಕೆ ಹೋಗಿ ಅಂತ. ದಯವಿಟ್ಟು ನಾನು ಅವ್ರು ಕೇಳೋದು ಇಷ್ಟೇ, ಯಾವುದೋ ಒಂದು ಜವಾಬ್ದಾರಿ ತಗೊಂಡು ನಾವು ಬಂದಾಗ ಅಂತ ಒಂದು ಮಾತು ಬರಲೇಬಾರ್ದು.
ಬಹುಶಃ ನನಗೆ ಗೊತ್ತಿದೆ. ಯಾಕಂದ್ರೆ ಶಿಡ್ಲಘಟ್ಟ ಕರ್ನಾಟಕದಲ್ಲಿ ಇತಿಹಾಸದಲ್ಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂದ್ರೆ ಶಿಡ್ಲಘಟ್ಟ. ನಾವು ದಯವಿಟ್ಟು ಸರಿಪಡಿಸಿ. ಏನು ಕೆಪಿಸಿಸಿ ಇಂದ ನಮ್ಮ ರಾಜ್ಯಗಳಿಗೆ ಏನ್ ಕೊಟ್ಟಿದ್ರೆ ನಮ್ಮ ನಾಯಕತ್ವದಲ್ಲಿ ಎಲ್ಲರೂ ಮಾಡ್ರಿ. ಈಗ ಪುಟ್ಟಯ್ಯನವರು ಬಂದಿದ್ದಾರೆ, ನಾವೇನ್ ಪಕ್ಷ ಇದು ಯಾರಮ್ಮನ ಆಸ್ತಿ ಅಲ್ಲ, ಪಕ್ಷ ಎಲ್ಲರೂ ಸೇರಿ ಆಸ್ತಿ. ಅವ್ರ ಜೊತೆಗೆ ಇಟ್ಕೊಂಡು ಹೊಂದಾಣಿಕೆಯಿಂದ ನಮ್ಮ ಪಕ್ಷ ಬಲಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯಾವ ಕಾರ್ಯಕ್ರಮಗಳನ್ನ ತಾವು ನೇತೃತ್ವದಲ್ಲಿ ಮಾಡ್ಬೇಕಂತ ಹೇಳ್ತಾ, ಆದಷ್ಟು ಬೇಗ ಇಲ್ಲಿ ಕಾರ್ಯಕರ್ತರಿಗೆ ಅನ್ಯಾಯ ಆಗ್ತಾ ಇದೆ. ಸುಮಾರು 45 ವರ್ಷ 60 ವರ್ಷದಿಂದ ದುಡ್ದಿರೋಂಥವ್ರು ಬಿಕಾ ಬಿಕಾ ಅಂತ ನೋಡ್ತಾ ಇದ್ದಾರೆ. ಎಲ್ಲಾ ತಾಲೂಕಿನಲ್ಲಿ ನಮ್ಮ ಇವತ್ತು ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಆಗಿ ಕೂತ್ಕೊಂಡಿದ್ದಾರೆ. ನಮಗೆ ಎಲ್ಲರೂ ಕೆಪಿಸಿಸಿ ಹತ್ರ ಕೆಪಿಸಿಸಿ ಹತ್ರ ಹೋಗೋದಕ್ಕೆ ನಾಚಿಕೆ ಆಗುತ್ತೆ. ಯಾಕಂದ್ರೆ ನಾವು ಓಟ್ ಹಾಕಿಲ್ವಾ, ನಾವು ಕಾರ್ಯಕರ್ತರು, ನಾವೇ ದುಡ್ದಿಲ್ವಾ? ದಯವಿಟ್ಟು ಆದಷ್ಟು ಬೇಗ ಇದನ್ನ ತಾವು ಎತ್ತೆಚ್ಕೊಂಡು ನಮ್ಮ ರಾಜ್ಯಗಳ ಜೊತೆ ಇಟ್ಕೊಂಡು ದಯವಿಟ್ಟು ಇದನ್ನ ನೀವು ಒಂದು ಇದು ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ನೇರವಾಗಿ ಎಂ ಸಿದ್ಧಾರ್ಥ ರೆಡ್ಡಿ ಅವರಿಗೆ ನಾನು ಮಾತು ಹೇಳ್ತಾ ಇರೋದು. ಎಲ್ಲರಿಗೂ ನಮಸ್ಕಾರ.
ಸಮಸ್ಯೆಗಳಿದೆ. ನಮ್ಮ ಪಕ್ಷದ ಪರವಾಗಿ ಉಸ್ತುವಾರಿ ಬಂದಿದ್ದಾರೆ, ಅವರಿಗೆ ಕಿವಿ ಮಾತು ಹೇಳ್ತೀನಿ. ಏನು ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದ್ದಾರೆ, ಅವರ ಪರವಾಗಿ ಏನು ಕೆಲಸಗಳ ಕಾರ್ಯಗಳು ಆಗ್ತಾ ಇದೆ, ಅನೇಕ ಕೆಲಸ ಕಾರ್ಯಗಳು ನಡೀತಾ ಇದೆ. ಇನ್ನು ಮುಂದಿನ ಏನು ಸರ್ಕಾರದಿಂದ ಸೌಲಭ್ಯಗಳಿದೆ, ನಾಮಿನಿಗಳಾಗ್ಬೋದು, ಬೇರೆ ವಿಚಾರ ಎಲ್ಲರಿಗೂ ಅವರು ನೇತೃತ್ವದಲ್ಲಿ ಯಾವ ಬೇಡಿಕೆ ಇದೆ ಅವ್ರ ಮುಂದೆ ಇಟ್ಟು ಮಾಡಿದ್ರೆ ಒಂದು ಪಕ್ಷ ಒಂದು ಕಡೆ ಒಂದು ರಾಜಕೀಯ ವ್ಯಕ್ತಿಗಳಲ್ಲಿ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ.